ಶ್ರೀ ಗುರುಭ್ಯೋ ನಮಃ. ತ್ರೈಲೋಕ್ಯ ಸಂಪದಾಲೇಖ್ಯ ಸಮುಲ್ಲೇಖನ ವಿತ್ತಯೇ ಸಚ್ಚಿದಾನಂದ ರೂಪಾಯ ಶಿವಾಯ ಪರಬ್ರಹ್ಮಣೇ ನಮೋ ನಮಃ. ಸಮಸ್ತ ಜನತೆಗೆ ನಮಸ್ತೆ ಮಾಡುತ್ತಾ ಈ ಒಂದು ನಮ್ಮ ಜ್ಯೋತಿಷ್ಯ ಮತ್ತು ನಿತ್ಯ ಪಂಚಾಂಗ ಯೂಟ್ಯೂಬ್ ಚಾನಲನ್ನು ವೀಕ್ಷಿಸಿದ್ದಕ್ಕಾಗಿ ತಮ್ಮೆಲ್ಲರಿಗೂ ಧನ್ಯವಾದಗಳನ್ನು ತಿಳಿಸುತ್ತಾ ನಮ್ಮ ಈ ಒಂದು ವಿಡಿಯೋವನ್ನು ಪ್ರಾರಂಭ ಮಾಡೋಣ. ಇವತ್ತಿನ ಈ ವಿಡಿಯೋದಲ್ಲಿ ವೃಷಭ ರಾಶಿಯವರ ಒಂದು ಜನ್ಮ ಜೀವನದ ಪರ್ಯಂತರ ಆಗು ಹೋಗುಗಳ ಬಗ್ಗೆ ತಿಳಿಯೋಣ. ಅವರ ಬಾಲ್ಯ ಜೀವನ, ಆಟಗಳು, ಕ್ರೀಡೆಗಳು, ವಿದ್ಯಾಭ್ಯಾಸ ಮತ್ತು ನೌಕರಿಗೆ ಸಂಬಂಧಪಟ್ಟಂತಹ ಮತ್ತು ಹಣಕಾಸಿಗೆ ಸಂಬಂಧಪಟ್ಟಂತಹ ವಿವಾಹಗಳು ಮತ್ತು ಅವರ ಗುಣ ಸ್ವಭಾವಗಳು ಯಾವ ರೀತಿ ಅವರಿಗೆ ಲಕ್ಷ್ಮೀ ಪ್ರಾಪ್ತಿ ಇರುತ್ತದೆ, ಸರಸ್ವತಿಯ ಪ್ರಾಪ್ತಿ ಯಾವ ರೀತಿ ಇರುತ್ತದೆ, ಅವರ ಜೀವನದಲ್ಲಿ ಬರ್ತಕ್ಕಂತಹ ಕೆಲವೊಂದಿಷ್ಟು ಸಮಸ್ಯೆಗಳು ಯಾವ ರೀತಿ ಇರುತ್ತವೆ, ಅವುಗಳಿಗೆ ಪರಿಹಾರವೇನು ಎಂಬುದರ ಬಗ್ಗೆ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸಲಿದ್ದೇವೆ. ಆದ ಕಾರಣ ಈ ಒಂದು ವಿಡಿಯೋದಲ್ಲಿ ಬರ್ತಕ್ಕಂತಹ ಮಾಹಿತಿಯನ್ನು ಯಾರೂ ಹೇಳುವುದಿಲ್ಲ. ಇದು ನಿತ್ಯ ಭವಿಷ್ಯವಾಗಲಿ ಅಥವಾ ದಿನ ಭವಿಷ್ಯ, ವಾರ ಭವಿಷ್ಯ ಅಥವಾ ವರ್ಷ ಭವಿಷ್ಯವಲ್ಲ. ಇದು ಮನುಷ್ಯನ ಜೀವನ ಪರ್ಯಂತರ ವೃಷಭ ರಾಶಿಯವರಿಗೆ ಬರ್ತಕ್ಕಂತಹ ಭವಿಷ್ಯ ವಾಣಿಯಾಗಿದೆ. ಆದ್ದರಿಂದ ಈ ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿ ತಿಳಿದುಕೊಳ್ಳಿ. ಈ ಒಂದು ವಿಡಿಯೋ ನಿಮಗೆ ಮುಂದೆ ಒಂದು ದಿನ ತುಂಬ ಅನುಕೂಲವಾಗುತ್ತದೆ ಎಂಬ ಮಾತನ್ನು ತಿಳಿಸಿ ಇವತ್ತಿನ ನಮ್ಮ ಈ ವಿಡಿಯೋವನ್ನು ಪ್ರಾರಂಭಿಸುತ್ತಿದ್ದೇವೆ. ವೃಷಭ ರಾಶಿಯವರು ಮೂಲತಃ ವೃಷಭ ರಾಶಿಯ ಒಂದು ಅಧಿಪತಿಯಾಗಿರ್ತಕ್ಕಂತಹ ಗ್ರಹ ಶುಕ್ರನಾಗಿರುತ್ತಾನೆ. ಶುಕ್ರಗ್ರಹ ಅಧಿಪತಿಯಾಗಿರುವುದರಿಂದ ಇವರು ಸ್ಥಿರವಾದ ಬುದ್ಧಿಯನ್ನು ಉಳ್ಳವರಾಗಿರ್ತಾರೆ. ಯಾವಾಗಲೂ ಒಂದೇ ಥರದ ಬುದ್ಧಿ, ಇವರಿಗೆ ಎರಡು ನಾಲಿಗೆ ಎಂಬುದು ಇರುವುದಿಲ್ಲ, ಎರಡು ಬುದ್ಧಿಗಳು ಇರುವುದಿಲ್ಲ. ಒಂದೇ ಮಾತು, ನೇರ ನುಡಿ, ನೇರ ದಿಟ್ಟ ನಿರಂತರ ಎಂಬ ವಾಕ್ಯದಂತೆ ಇವರು ಜೀವನದಲ್ಲಿ ಯಾವಾಗಲೂ ಸ್ಥಿರವಾಗಿರುತ್ತಾರೆ. ಒಂದೇ ಕಡೆ ನೆಲೆ ನಿಲ್ಲುವವರಾಗಿರುತ್ತಾರೆ, ಮಾತಿನ ಮೇಲೆ ನಿಲ್ಲುವವರು ಆಗಿರುತ್ತಾರೆ. ಇವರು ದಕ್ಷಿಣ ದಿಕ್ಕಿನ ಒಂದು ಉದ್ಯೋಗ ಮಾಡಿದರೆ ಎಲ್ಲ ರೀತಿಯಿಂದ ಅನುಕೂಲಕರ ಮತ್ತು ಶ್ರೇಯಸ್ಕರವಾಗುತ್ತದೆ ಎಂದು ಯಾವಾಗಲೂ ಇವರು ಶಾಂತ ಸ್ವಭಾವದವರಾಗಿರ್ತಾರೆ. ಅಂದರೆ ಒಂದೇ ಥರದ ಬುದ್ಧಿ ಇರುವುದರಿಂದ ಇವರು ಯಾವಾಗಲೂ ಮುಗುಳ್ನಗೆಯನ್ನು ಕಾಪಾಡಿಕೊಂಡಿರ್ತಾರೆ. ಆಮೇಲೆ ಯಾವುದೇ ರೀತಿ ಯಾರ ಜೋಡಿ ಮಾತಾಡಬೇಕಾದರೂ ಖುಷಿ ಖುಷಿಯಿಂದ ನಗು ನಗುತ್ತಾ ಮಾತನಾಡುವಂತಹ ವ್ಯಕ್ತಿಗಳು ಇವರಾಗಿರ್ತಾರೆ. ಇವರ ಸ್ವಭಾವ ಕೂಡ ತುಂಬ ಒಂದು ಮೃದುವಾಗಿರ್ತಕ್ಕಂತಹ ಸ್ವಭಾವವಾಗಿರುತ್ತದೆ. ರಾತ್ರಿ ಕಾಲದಲ್ಲಿ ಬಹಳ ಶಕ್ತಿವಂತರಾಗಿರ್ತಾರೆ. ಈ ರಾಶಿಯವರು ಮೂಲತಃ ಶುಕ್ರಗ್ರಹ ಅಧಿಪತಿಯಾಗಿರುವುದರಿಂದ ಅದಕ್ಕೆ ಸಂಬಂಧಪಟ್ಟಂತಹ ಗುಣಗಳೇ ಇವರಿಗೆ ಬರುವುದರಿಂದ ಇವರು ರಾತ್ರಿ ಕಾಲದಲ್ಲಿ ಬಹಳ ಬಲಯುತವಾಗಿರ್ತಾರೆ, ಶಕ್ತಿವಂತರಾಗಿರ್ತಾರೆ ರಾತ್ರಿ ಕಾಲದಲ್ಲಿ ಅಂತ ಹೇಳಬಹುದು. ಈ ಜಾತಕರು ಸ್ವಲ್ಪ ಆಗಾಗ ಸ್ವಲ್ಪ ಆರೋಗ್ಯದ ಸಮಸ್ಯೆ ಬರುವುದು ಉಂಟು, ಸ್ವಲ್ಪ ಪ್ರಮಾಣದಲ್ಲಿ ಇರುತ್ತದೆ. ಇವರಿಗೆ ರೋಗ ಮತ್ತು ರುಜಿನಗಳ ಬಾಧೆ ಇವರ ಜೀವನದಲ್ಲಿ ಯಾವತ್ತಿಗೂ ಕಾಡುವಂತಹ ದೊಡ್ಡ ಪರಿಣಾಮ ತೊಂದರೆಗಳು ಇವರ ಜೀವನದಲ್ಲಿ ಬರುವುದಿಲ್ಲ. ಯಾವಾಗಲೂ ಸುರಕ್ಷಿತವಾಗಿರ್ತಾರೆ ಅಂತಂದು ಹೇಳಬಹುದಾಗಿದೆ. ಮತ್ತು ಇವರು ಪವಿತ್ರತೆಯಿಂದ ಇರುವಂಥವರಾಗಿರ್ತಾರೆ. ಅಂದರೆ ಇವರು ವೇಷಭೂಷಣಗಳಿರ್ಬೋದು ಅಥವಾ ತಾವು ಉಡುವಂತಹ ಉಡುಪುಗಳು ಮತ್ತು ಶಿಸ್ತುಬದ್ಧವಾದಂತಹ ಜೀವನ ಮತ್ತು ಇವರು ಅಲಂಕಾರ ಪ್ರಿಯರಾಗಿರ್ತಾರೆ. ಬಟ್ಟೆಗಳಲ್ಲಿ ಮತ್ತು ಇನ್ನಿತರ ಯಾವುದೇ ರೀತಿಯ ಅಲಂಕಾರಕ್ಕೆ ಸಂಬಂಧಪಟ್ಟಂತಹ ಒಂದು ವಿಚಾರದಲ್ಲಿ ಬಹಳ ಬಹಳ ಜಾಗರೂಕತೆಯನ್ನು ವಹಿಸ್ತಾರೆ ಮತ್ತು ಅದರ ಬಗ್ಗೆ ಆಸಕ್ತಿಯನ್ನು ಇವರು ಸದಾಕಾಲ ಹೊಂದಿರ್ತಾರೆ ಅಂತ ನಿರ್ದಿಷ್ಟವಾಗಿ ಹೇಳಬಹುದು. ಮತ್ತು ಬುದ್ಧಿವಂತರಾಗಿರ್ತಾರೆ, ಚತುರರು ಆಗಿರ್ತಾರೆ. ಯಾವುದೇ ಬಹಳ ಸೂಕ್ಷ್ಮವಾಗಿರ್ತಕ್ಕಂತಹ ವಿಚಾರಗಳನ್ನು ಅರ್ಥ ಮಾಡಿಕೊಳ್ಳುವಂತಹ ಮನೋಬಲ ಇವರಲ್ಲಿ ಸದಾ ಇದ್ದೇ ಇರುತ್ತದೆ. ಆದ್ದರಿಂದ ಇವರು ಚತುರರು ಅಂತ ಹೇಳಬಹುದು, ಬುದ್ಧಿಶಾಲಿಗಳು ಅಂತ ಖಂಡಿತವಾಗಿ ಹೇಳಬಹುದು. ಆಮೇಲೆ ಪ್ರಸಿದ್ಧರಾದ ಇಬ್ಬರ ಪ್ರೀತಿಯನ್ನು ಸಂಪಾದಿಸುವಂಥ ಮಹಾ ವ್ಯಕ್ತಿಗಳಾಗಿರ್ತಾರೆ ಇವರು. ಯಾವುದೇ ರೀತಿಯ ರಾಜಕಾರಣದಲ್ಲಿ ಆಗಿರಬಹುದು ಅಥವಾ ಮಠ ಮಾನ್ಯಗಳ ಗುರು ಸ್ವಾಮಿಗಳಾಗಿರಬಹುದು, ಪೂಜ್ಯರಾಗಿರಬಹುದು, ಇಂತಹ ಒಂದು ದೊಡ್ಡ ಸ್ಥಾನದಲ್ಲಿರ್ತಕ್ಕಂಥ ಅವರ ಒಂದು ಇಬ್ಬರ ಸ್ನೇಹಿತ ಮತ್ತು ಅವರ ಪ್ರೀತಿಗೆ ಪಾತ್ರರಾಗುವಂತಹ ಲಕ್ಷಣಗಳು ಇವರ ಜಾತಕದಲ್ಲಿ ಕಂಡುಬರುತ್ತವೆ. ಜಯಶಾಲಿಗಳಾಗಿರ್ತಾರೆ ಇವರು. ಯಾವುದೇ ಒಂದು ಕೆಲಸ ಮಾಡಿದರೂ ಅದರಲ್ಲಿ ಯಶಸ್ಸನ್ನು ಇವರಿಗೆ ಕಟ್ಟಿಟ್ಟ ಬುತ್ತಿ ಅಂತ ಹೇಳಬಹುದು. ಒಂದು ಉದ್ಯೋಗದಲ್ಲಿ ಆಗಲಿ, ವ್ಯಾಪಾರವಾಗಲಿ ಅಥವಾ ಫ್ಯಾಕ್ಟ್ರಿ ಪ್ರಾರಂಭ ಮಾಡುವುದಾಗಲಿ, ಯಾವುದೇ ರೀತಿಯ ಒಂದು ಹೊಸ ಯೋಜನೆ ಹಾಕಿಕೊಂಡರೂ ಅದರಲ್ಲಿ ಇವರು ಜಯಶಾಲಿಗಳಾಗಿ ಖಂಡಿತವಾಗಿ ಇವರು ಮುಂದುವರಿತಾರೆ ಅಂತಂದು ಹೇಳಬಹುದು. ಮತ್ತು ಅಕಸ್ಮಾತಾಗಿ ಇವರಿಗೆ ಸ್ವಲ್ಪ ಆವಾಗವಾಗ ಗರ್ವವು ಬರುವುದು ಉಂಟು. ಅಂದರೆ ಇವರು ಸ್ವಲ್ಪ ಸೌಂದರ್ಯವಾಗಿರ್ತಾರೆ, ಆದ್ದರಿಂದ ಅದಕ್ಕೆ ಸಂಬಂಧಪಟ್ಟಂತೆ ಸ್ವಲ್ಪ ಗರ್ವ ಇರುವಂತಹ ಸಾಧ್ಯತೆ ಇರುತ್ತದೆ. ಮಕ್ಕಳವಂತರಾಗಿರ್ತಾರೆ. ತುಂಬ ಮಕ್ಕಳ ಫಲ ಇವರಿಗೆ ಅಧಿಕವಾಗಿರುತ್ತದೆ. ಇವರಾಗಲೇ ಸಾಕು ಎನ್ನುವಷ್ಟು ಮಕ್ಕಳು ಇವರಿಗೆ ಇರುತ್ತಾರೆ ಅಂತ ಹೇಳಬಹುದು. ಅದರಲ್ಲಿ ಸ್ವಲ್ಪ ಹೆಣ್ಣು ಸಂತಾನಗಳು ಇವರಲ್ಲಿ ಜಾಸ್ತಿ ಕಂಡುಬರುವಂತಹ ಸಾಧ್ಯತೆ ಇರುತ್ತದೆ. ಗಂಡು ಮಕ್ಕಳು ಮತ್ತು ಹೆಣ್ಣು ಮಕ್ಕಳು ಈ ಎರಡು ಜನನ ಫಲವು ಇವರಿಗೆ ಇರುತ್ತದೆ ಜಾತಕದಲ್ಲಿ. ಆದರೆ ಹೆಣ್ಣು ಮಕ್ಕಳ ಸಂತಾನವು ಇವರಿಗೆ ಅಧಿಕ ಅಂತಂದು ಹೇಳಬಹುದು. ಇವರು ಸ್ವಲ್ಪ ಪರೋಪಕಾರಿ ಮನೋಭಾವದವರಾಗಿರ್ತಾರೆ. ಎಲ್ಲರಿಗೂ ಒಳ್ಳೆಯದನ್ನು ಬಯಸುವಂತಹ, ಕಷ್ಟದಲ್ಲಿರುವಂಥವರಿಗೆ ಸಹಾಯ ಮಾಡುವಂತಹ ಮತ್ತು ತಂದೆ ತಾಯಿಗಳನ್ನು ಚೆನ್ನಾಗಿ ಸುಖವಾಗಿ ನೋಡಿಕೊಳ್ಳುವಂತಹ, ಗುರು ಹಿರಿಯರಲ್ಲಿ ಪ್ರೀತಿ ಭಕ್ತಿ ಮತ್ತು ದಯೆ ಇರುವಂತಹ ಕರುಣಾಮಯಿಗಳು ಇವರು ಆಗಿರ್ತಾರೆ ಅಂತಂದು ಹೇಳಬಹುದು. ಆಮೇಲೆ ಸರ್ಕಾರಿ ಅಧಿಕಾರಿಗಳ ಪ್ರೇಮಕ್ಕೆ ಪಾತ್ರರಾಗುವಂತಹ ಯೋಗ ಇವರಿಗೆ ಇವರ ಜಾತಕದಲ್ಲಿ ಇರುತ್ತದೆ. ಯಾವುದೇ ರೀತಿಯ ಸ್ಥಳದಲ್ಲಿ ಇವರು ಯಾವ ಸ್ಥಳದಲ್ಲಿ ಇರುತ್ತಾರೆಯೋ ಅಲ್ಲಿ ಇರಬಹುದು, ಅಥವಾ ಇವರಿಗೆ ಸಂಬಂಧಪಟ್ಟಂತಹ ಸಂದರ್ಭಗಳು ಒದಗಿ ಬಂದಾಗ ಅಲ್ಲಿ ಅವರಿಗೆ ಒಂದು ಅಕಸ್ಮಾತಾಗಿ ಭೇಟಿಯಾಗಿ ಅಲ್ಲಿಂದಲೇ ಅವರಿಗೆ ಒಂದು ನಂಬಿಕೆಗಳು ಪ್ರಾರಂಭವಾಗಬಹುದು. ಈ ರೀತಿ ಯಾವುದೇ ರೀತಿಯಿಂದ ಇರಬಹುದು. ಸರ್ಕಾರಿ ಉದ್ಯೋಗದಲ್ಲಿರ್ತಕ್ಕಂಥವರ ಅಧಿಕಾರಿಗಳ ಇಬ್ಬರ ಪ್ರೇಮವನ್ನು ಅಥವಾ ಮೂವರ ಪ್ರೇಮವನ್ನು ಅಥವಾ ನಂಬಿಕೆಯನ್ನು ಗಳಿಸುವಲ್ಲಿ ಇವರು ಯಶಸ್ವಿಗಳಾಗಿರ್ತಾರೆ. ಮತ್ತು ಅವರಿಂದ ಮುಂದೆ ಒಂದು ದಿನ ಬಹಳ ಇವರಿಗೆ ಅನುಕೂಲವು ಆಗೇ ಆಗುತ್ತದೆ ಅಂತ ಹೇಳ್ತಾ, ಸರ್ವದ ಆನಂದದಿಂದ ಇರುವಂಥವರು ಇವಾಗ ಹೇಳಿದ್ವಲ್ಲಾಗಲೇ, ಅದೇ ರೀತಿ ಇವರು ಯಾವಾಗಲೂ ಆನಂದದಿಂದ ಇರ್ತಾರೆ. ಯಾವುದೇ ದುಃಖಗಳು ಬಂದರೂ ಅದನ್ನು ಸರಿಸಮಾನವಾಗಿ ತೆಗೆದುಕೊಳ್ಳುವಂತಹ ಸಾಮರ್ಥ್ಯ ಇವರಿಗೆ ಇರುತ್ತದೆ. ಅಥವಾ ಅಕಸ್ಮಾತಾಗಿ ಬರ್ತಕ್ಕಂತಹ ದುರ್ಘಟನೆ ಇರಬಹುದು, ಅಥವಾ ಯಾವುದೇ ಸಮಸ್ಯೆಗಳು ಬಂದರೂ ಅದನ್ನು ಸಮವಾಗಿ ತೆಗೆದುಕೊಂಡು ಸರಿಯಾದ ಪ್ರಮಾಣದಲ್ಲಿ ಅದರ ಬಗ್ಗೆ ವಿಚಾರವನ್ನು ಮಾಡಿ ಅದನ್ನು ಪರಿಹರಿಸುವಲ್ಲಿ ಇವರು ಎತ್ತಿದ ಕೈ ಅಂತಂದು ಹೇಳಬಹುದಾಗಿದೆ. ಕಾಲು ಮತ್ತು ನಡುವುಗಳಲ್ಲಿ ಒಂದು ಕಪ್ಪು ಬಣ್ಣದ ಮಚ್ಚೆ ಇರುವಂತಹ ಸಾಧ್ಯತೆ ಇವರಿಗೆ ಇರುತ್ತದೆ, ಇವರ ದೇಹದಲ್ಲಿ ಇರುತ್ತದೆ. ಸರ್ಕಾರಿ ಮೂಲಕ ಒಂದು ಮಹತ್ತರವಾದ ಸ್ವಲ್ಪ ಸಮಸ್ಯೆ ಬರುವಂತಹ ಸಾಧ್ಯತೆ ಇವರ ಜಾತಕದಲ್ಲಿ ಕಂಡುಬರುತ್ತೆ. ಅದು ಯಾವ ವಯಸ್ಸು ಅಂತ ಹೇಳಲಿಕ್ಕೆ ಆಗುವುದಿಲ್ಲ, ಬರುವಂತಹ ಸಾಧ್ಯತೆ ಇರುತ್ತದೆ. ಅವರವರ ಧರ್ಮ, ದಾನ ಧರ್ಮ ಅಥವಾ ಕರ್ಮಗಳಿಗೆ ಅನುಸಾರವಾಗಿ ಅವರಿಗೆ ಆಯಾ ವಯಸ್ಸಿನಲ್ಲಿ ಅದು ಬರುವಂತಹ ಸಾಧ್ಯತೆ ಇರುತ್ತದೆ. ಆದ್ದರಿಂದ ನೀವು ಸ್ವಲ್ಪ ದಾನ ಧರ್ಮವನ್ನು ಮಾಡುವಂಥವರು, ಗುರು ಹಿರಿಯರಿಂದ ಪೂಜೆಯನ್ನು ಮಾಡುವಂಥವರಾಗಿದ್ದರಿಂದ ಈ ಜಾತಕರಿಗೆ ಸಮಸ್ಯೆ ಅನ್ನುವುದು ವಿಪತ್ತು ಸರ್ಕಾರದಿಂದ ಬಂದರೂ ಕೂಡ ಅದನ್ನು ಕೆಲವೇ ಕ್ಷಣಗಳಲ್ಲಿ ನಿವಾರಣೆ ಆಗಿಬಿಡುತ್ತೆ. ಯಾಕಂದರೆ ನೀವು ಮಾಡಿದಂಥ ದಾನ ಧರ್ಮ ಮತ್ತು ಪರೋಪಕಾರದ ಗುಣ ನಿಮ್ಮನ್ನು, ಅದು ಆ ಕರ್ಮ ನಿಮ್ಮನ್ನು ಕಾಯುತ್ತದೆ ಸದಾಕಾಲ ಅಂತಂದು ಹೇಳಬಹುದಾಗಿದೆ. ಅದರ ಬಗ್ಗೆ ನೀವು ಜಾಸ್ತಿ ವಿಚಾರ ಮಾಡುವಂತಹ ಅವಶ್ಯಕತೆ ಇಲ್ಲ. ಬಿಳೆಯ ಬಟ್ಟೆಯ ಮೇಲೆ ನೀವು ಅಧಿಕವಾದ ಪ್ರೇಮವನ್ನು ಹೊಂದಿರ್ತೀರ. ಅಥವಾ ಯಾವುದೇ ಒಂದು ವಾಹನ ಖರೀದಿ ತಗೊಂಡರೂ ಬಿಳೆಯ ವಸ್ತು, ಬಿಳೆಯ ವಾಹನ ಇರುವಂತಹ ಕಲರ್ ಇರುವಂತಹ ವಾಹನ ಅಥವಾ ಉಡುಪುಗಳಲ್ಲಿ ಬಿಳೆ ಬಟ್ಟೆ ಇರುವಂತಹ ಉಡುಪುಗಳನ್ನು ಆರಿಸಿಕೊಳ್ಳುವಂಥದ್ದು, ಮನೆಗೆ ಬಣ್ಣ ಹಚ್ಚುವ ಸಂದರ್ಭದಲ್ಲಿ ಬಿಳೆಯ ಬಣ್ಣವನ್ನು ಲೇಪನೆ ಮಾಡುವಂತಹ, ಅದರಲ್ಲಿಯೇ ಸ್ವಲ್ಪ ಚೇಂಜಸ್ ಡಿಸೈನ್ ಇರುವಂತಹ ವೈಟ್ ಕಲರ್ ಇರುವಂತಹ ಒಂದು ಬಣ್ಣವನ್ನು ಆಯ್ಕೆ ಮಾಡುವಂತಹ, ಒಟ್ಟಿನಲ್ಲಿ ನೀವು ಬಿಳೆಯ ವಸ್ತ್ರಗಳನ್ನು, ಉಡುಪುಗಳನ್ನು ಅಥವಾ ಮತ್ತು ಬಿಳೆ ಬಣ್ಣವನ್ನು ಅತಿ ಹೆಚ್ಚಾಗಿ ಪ್ರೀತಿಸುವಂತಹ ವ್ಯಕ್ತಿಗಳು ನೀವು ಆಗಿರ್ತೀರ. ದಕ್ಷಿಣ ದಿಕ್ಕಿನಲ್ಲಿ ವ್ಯಾಪಾರ ಮಾಡಲು ನಿಮಗೆ ಉತ್ತಮವಾಗಿ ಧನ ಪ್ರಾಪ್ತಿಯಾಗುತ್ತದೆ ಅಂತ ಹೇಳ್ಬೋದು. ನೀವು ಯಾವುದೇ ಒಂದು ವ್ಯಾಪಾರ ಮಾಡಲಿ, ಸಣ್ಣ ಪುಟ್ಟ ಅಂಗಡಿ ಮಾಡಲಿ ಅಥವಾ ಸ್ವಂತ ಉದ್ಯೋಗ ಮಾಡಲಿ, ಬಿಸ್ನೆಸ್ ಮಾಡಲಿ, ಫ್ಯಾಕ್ಟರಿ ಮಾಡಲಿ, ಅಥವಾ ವಾಹನದಿಂದ ಟ್ರಾವೆಲ್ಸ್ ಮಾಡುವುದಾಗಲಿ, ನೀವು ಯಾವುದೇ ಒಂದು ಕಾರ್ಯವನ್ನು ಮಾಡಿದರೂ, ಅದನ್ನು ಒಂದು ವ್ಯಾಪಾರವನ್ನು ಪ್ರಾರಂಭ ಮಾಡಿದರೂ, ಉದ್ಯೋಗ ಪ್ರಾರಂಭಿಸಿದರೆ ದಕ್ಷಿಣಾಭಿಮುಖವಾಗಿ ನೀವು ಆ ಒಂದು ಕಾರ್ಯವನ್ನು ಪ್ರಾರಂಭ ಮಾಡಿದ್ದೇ ಅದರಲ್ಲಿ ನಿಮಗೆ ಧನಪ್ರಾಪ್ತಿ, ಲಕ್ಷ್ಮೀ ಕೃಪಾ ಸದಾಕಾಲ ನೆಲೆಸಿರುತ್ತದೆ ಮತ್ತು ನಿಮಗೆ ಯಾವತ್ತಿಗೂ ಹಣದ ಕೊರತೆ ಬರುವುದಿಲ್ಲ. ಅದರಿಂದ ನಿಮಗೆ ಉನ್ನತವಾಗಿ ಮುಂದಿನ ದಿನಗಳಲ್ಲಿ ಸುಖ ಸೌಭಾಗ್ಯ ದೊರೆಯುವಂತಹ ಸಾಧ್ಯತೆ ಇರುತ್ತದೆ. ಆದರೆ ದಕ್ಷಿಣಾಭಿಮುಖವಾಗಿ ನೀವು ಮಾಡುವುದು ಮರೆಯಬಾರದು. ಮತ್ತು ಕಣ್ಣು, ಕುತ್ತಿಗೆ, ಹೊಟ್ಟೆಗಳಲ್ಲಿ ಸ್ವಲ್ಪ ಆವಾಗವಾಗ ರೋಗದ ಅಥವಾ ಆರೋಗ್ಯದ ಸಮಸ್ಯೆ ಬರುವಂತಹ ಸಾಧ್ಯತೆ ಇರುತ್ತದೆ. ಆದ್ದರಿಂದ ನೀವು ಕಣ್ಣು, ಕುತ್ತಿಗೆ ಮತ್ತು ಹೊಟ್ಟೆಗಳ ಬಗ್ಗೆ ಸ್ವಲ್ಪ ಸ್ವಲ್ಪ ಪ್ರಮಾಣದಲ್ಲಿ ನಿಮಗೆ ಅನುಮಾನ ಬಂದರೆ ಅದನ್ನು ಅಲಕ್ಷ್ಯ ಮಾಡದೆ ಅದಕ್ಕೆ ತಕ್ಕಂತಹ ಪರಿಹಾರವನ್ನು ನೀವು ಆದಷ್ಟು ಬೇಗ ಮಾಡಿಕೊಂಡಿದ್ದಾದರೆ ಅದರಿಂದ ಬರ್ತಕ್ಕಂತಹ ದೊಡ್ಡ ಪ್ರಮಾಣದ ತೊಂದರೆಗಳಿಂದ ನೀವು ಪರಿಹಾರವನ್ನು ಶಾಶ್ವತವಾಗಿ ಪಡೆಯಬಹುದು. ಆದ್ದರಿಂದ ಈ ಕಣ್ಣು ಮತ್ತು ಹೊಟ್ಟೆ, ಕುತ್ತಿಗೆ ಸಂಬಂಧಪಟ್ಟಂತಹ ಯಾವುದೇ ಸಮಸ್ಯೆ ಇದ್ದರೂ ಅದನ್ನು ನಿರ್ಲಕ್ಷ್ಯ ಮಾಡದೆ ಆದಷ್ಟು ಬೇಗನೆ ಅದರ ಬಗ್ಗೆ ಎಚ್ಚರವಹಿಸಿ ಅದಕ್ಕೆ ಸೂಕ್ತವಾದ ಪರಿಹಾರವನ್ನು ತೆಗೆದುಕೊಳ್ಳುವುದು ಬಹಳ ಅವಶ್ಯಕವಾಗಿರುತ್ತದೆ ಅಂತಂದು ಖಂಡಿತವಾಗಿ ಹೇಳಬೇಕಾಗುತ್ತೆ. ಆಮೇಲೆ ವಿಲಾಸ ಮುಖವು ಸೌಂದರ್ಯವಂತರಾಗಿರ್ತಾರೆ. ಇವರ ಮುಖದಲ್ಲಿ ಯಾವಾಗಲೂ ಚೈತನ್ಯ ಎಂಬುದು ತುಳುಕುತ್ತಿರುತ್ತದೆ. ಅಂದರೆ ಯಾವಾಗಲೂ ಒಂದು ಹಸನ್ಮುಖವಾದ ಮನಸ್ಥಿತಿ, ಯಾವುದೇ ಕೆಟ್ಟ ಭಾವನೆಗಳು ಇಲ್ಲದೆ, ಯಾವುದೇ ಕೆಟ್ಟ ವಿಚಾರಗಳು ಇಲ್ಲದೆ ನಿರಾಳವಾಗಿರ್ತಕ್ಕಂತಹ ನಿಷ್ಕಲ್ಮಶವಾದಂತಹ ಮನಸ್ಸು ಇರುವುದರಿಂದ ಮನಸ್ಸಿನ ಮುಖ, ಮನಸ್ಸಿನ ಭಾವನೆ ಮುಖದಲ್ಲಿ ನೋಡು ಅಂತ ಹೇಳ್ತಾರೆ. ಅದೇ ರೀತಿ ಇವರು ಮನಸ್ಸು ಸ್ವಚ್ಛವಾಗಿಟ್ಕೊಂಡಿರ್ತಾರೆ. ಯಾವಾಗಲೂ ಒಂದು ಒಳ್ಳೆಯ ಪರೋಪಕಾರ ಬುದ್ಧಿ ಇರುವುದರಿಂದ ಇವರ ಮುಖದಲ್ಲಿ ಯಾವಾಗಲೂ ಒಳ್ಳೆಯ ಲಕ್ಷಣ ತುಂಬಿರುತ್ತದೆ. ಇವರನ್ನು ಯಾರೇ ನೋಡಿದರೂ ಆಕರ್ಷಣೆ ಆಗುವಂತಹ ಮುಖಲಕ್ಷಣ ಇವರಲ್ಲಿ ಕಂಡುಬರುತ್ತದೆ ಮತ್ತು ತುಂಬ ಸೌಂದರ್ಯವಂತರು ಇವರು ಆಗಿರ್ತಾರೆ ಅಂತಂದು ಖಂಡಿತವಾಗಿ ಹೇಳಬಹುದು. ಸ್ವಲ್ಪ ಎತ್ತರವಾದ ಕುತ್ತಿಗೆ ಇರುವಂತಹ ಸಾಧ್ಯತೆ ಈ ಜಾತಕರು ಇರುತ್ತೆ. ಸ್ವಾರ್ಜಿತ ದ್ರವ್ಯವಂತರು, ಅಂದರೆ ಇವರಿಗೆ ಸ್ವಾರ್ಜಿತ ದ್ರವ್ಯವನ್ನು ಸಂಪಾದಿಸುವಂಥವರು, ಪಿತ್ರಾರ್ಜಿತವಾಗಿರ್ತಕ್ಕಂತಹ ಗುರು ಹಿರಿಯರು, ತಂದೆ ತಾಯಿಗಳಿಂದ ಬರ್ತಕ್ಕಂತಹ ಒಂದು ಯಾವುದೇ ರೀತಿಯ ಆಸ್ತಿ ಬರುವಂತಹ ಸಾಧ್ಯತೆ ಇವರಿಗೆ ಇರುವುದಿಲ್ಲ. ಇವರೇ ದುಡಿದು ಸಂಪಾದನೆ ಮಾಡಿ, ನೌಕರಿ ಮಾಡಲಿ, ಉದ್ಯೋಗ ಮಾಡಲಿ, ಬಿಸ್ನೆಸ್ ಮಾಡಲಿ, ಯಾವುದೇ ಮಾಡಿದರೂ ಇವರು ತಾವು ದುಡಿದು ತಮಗೆ ಬೇಕಾದಂತಹ ಸುಖ ಸೌಕರ್ಯವನ್ನು ಪಡೆಯುವಲ್ಲಿ ಇವರು ಯಶಸ್ವಿಗಳಾಗ್ತಾರೆ. ಪಿತ್ರಾರ್ಜಿತ ಆಸ್ತಿ ಅನ್ನುವುದು ಇವರಿಗೆ ಇರುವುದಿಲ್ಲ. ಇವರೇ ದುಡಿದಿದ್ದೇ ಇವರಿಗೆ ಸಾಕಾಗುವಷ್ಟು ಇರುತ್ತದೆ, ಅಷ್ಟು ಶ್ರೀಮಂತರಾಗಿರ್ತಾರೆ. ವಿಶೇಷ ಹಸಿವೆ ಉಳ್ಳುವಂಥವರಾಗಿರ್ತಾರೆ. ಜೀವನದಲ್ಲಿ ಕೆಲವರಿಗೆ ಊಟ ಕೊಟ್ಟರು ಬೇಡ ಅಂತಿರ್ತಾರೆ. ಕೆಲವರಿಗೆ ಊಟ ಮಾಡಬೇಕಲ್ಲ ಅನ್ನುವ ಅನಿವಾರ್ಯತೆಯಿಂದ ಊಟ ಮಾಡ್ತಿರ್ತಾರೆ. ಆದರೆ ಇವರು ಹಾಗಲ್ಲ. ಈ ಜಾತಕರು ಹೇಗೆಂದರೆ ತುಂಬ ಯಾವುದೇ ರೀತಿಯ ಊಟದ ವಿಚಾರದಲ್ಲಿ, ತಿನಿಸುಗಳ ವಿಚಾರದಲ್ಲಿ, ಆಹಾರ ಪದಾರ್ಥದಲ್ಲಿ ತುಂಬ ಅಪೇಕ್ಷೆ ಮತ್ತು ಗೌರವವನ್ನು ಇಟ್ಟುಕೊಂಡಿರ್ತಾರೆ. ಊಟ ಮಾಡುವ ಒಂದು ಮನೋಭಾವ ಇವರಲ್ಲಿ ಸದಾಕಾಲ ಅದರ ಬಗ್ಗೆ ಆಸಕ್ತಿ ಇರುತ್ತದೆ ಅಂತ ಹೇಳಬಹುದು. ಹಾಗಾಗಿ ಇವರು ತುಂಬ ಹಸಿವೆಯಲ್ಲಿ ಬಹಳ ವಿಶೇಷವಾದಂತಹ ಹಸಿವು ಇರುತ್ತದೆ ಅಂತ ಹೇಳಬಹುದು. ಬಾಲ್ಯದಲ್ಲಿ ಇವರಿಗೆ ಅಲ್ಪ ಸುಖ ಸಿಗುವಂತಹ ಸಾಧ್ಯತೆ ಇರುತ್ತದೆ. ಆದರೆ ಒಂದು ಯೌವನದಲ್ಲಿ ಮತ್ತು ಮಧ್ಯಮದಲ್ಲಿ ಮತ್ತು ವೃದ್ಧಾಪ್ಯದಲ್ಲಿ ಇವರಿಗೆ ಸುಖ, ರಾಜಸುಖ, ವೈಭವ ದೊರೆಯುತ್ತದೆ ಅಂತೇಳಿ ಖಡಾಖಂಡಿತವಾಗಿ ಹೇಳಬಹುದು. ಈ ಜಾತಕರು ಶುಕ್ರವಾರ ಯಾವ ಕಾರ್ಯ ಮಾಡಿದರೂ ಲಾಭಪ್ರದವಾಗಿರುತ್ತದೆ. ಅಂದರೆ ನಿಮ್ಮ ವೃಷಭ ರಾಶಿಗೆ ಶುಕ್ರಗ್ರಹ ಅಧಿಪತಿಯಾಗಿರುವುದರಿಂದ ಆ ಶುಕ್ರಗ್ರಹದ ಆಶೀರ್ವಾದ ನಿಮಗೆ ಸದಾಕಾಲ ಜೀವನ ಪರ್ಯಂತ ಇರುವುದರಿಂದ ನೀವು ಶುಕ್ರವಾರ ದಿವಸ ಯಾವುದೇ ಒಂದು ಮಂಗಳ ಕಾರ್ಯವನ್ನಾಗಲಿ, ವಿವಾಹವಾಗಲಿ, ಅಥವಾ ನಿಶ್ಚಯ ಕಾರಣವಾಗಲಿ, ಅಥವಾ ಭೂಮಿ ಪೂಜೆ, ಮನೆ ಕಟ್ಟಿಸುವುದು, ಅಥವಾ ಬಿಸ್ನೆಸ್ ಪ್ರಾರಂಭ ಮಾಡುವುದು, ಇನ್ನಿತರ ಯಾವುದೇ ರೀತಿಯ ಒಂದು ನಿರ್ದಿಷ್ಟವಾಗಿ ಜೀವನಕ್ಕೆ ಮುಖ್ಯವಾಗಿರತಕ್ಕಂತಹ ಬುನಾದಿ ಹಾಕುವಂತಹ ಕೆಲಸವಿದ್ದರೆ ಅವುಗಳನ್ನು ಶುಕ್ರವಾರ ನೀವು ಪ್ರಾರಂಭ ಮಾಡಿದ್ದೆ ಆದರೆ ಮುಂದಿನ ದಿನಗಳಲ್ಲಿ ನಿಮಗೆ ದ್ರವ್ಯ ಪ್ರಾಪ್ತಿ, ಲಕ್ಷ್ಮೀ ಪ್ರಾಪ್ತಿ ಮತ್ತು ವಿದ್ಯಾಬುದ್ಧಿಯ ಪ್ರಾಪ್ತಿಯ ಜೊತೆಗೆ ನಿಮಗೆ ವಾಸ್ತುವಿನ ಅನುಗ್ರಹವು ಮತ್ತು ಗುರುವಿನ ಆಶೀರ್ವಾದವು, ಗುರು ಹಿರಿಯರ ಕೃಪೆಯು ಮತ್ತು ನಿಮಗೆ ಮುಖ್ಯವಾಗಿ ಶುಕ್ರಗ್ರಹದ ತುಂಬ ಆಶೀರ್ವಾದ ನಿಮಗೆ ಸದಾಕಾಲ ಶುಕ್ರದಶೆ ಎನ್ನುವುದು ಸಿಗುತ್ತದೆ ಅಂತ ಮಾತನ್ನು ಹೇಳಬಹುದಾಗಿದೆ. ಹೇಳುತ್ತಾ, ನೀವು ಯಾವಾಗಲೂ ಶುಕ್ರವಾರ ದಿವಸ ಒಂದು ಹೆಣ್ಣು ದೇವರಿಗೆ ಒಂದು ಭಕ್ತಿಯನ್ನು ಅರ್ಪಣೆ ಮಾಡುವುದಾದರೆ, ಅಥವಾ ಹೋಗಿ ಸೇವೆ ಮಾಡುವುದು, ಅಥವಾ ಭಕ್ತಿಯಿಂದ ಪ್ರಾರ್ಥನೆ ಮಾಡುವುದು, ಅಥವಾ ಹೆಣ್ಣು ಮಕ್ಕಳಿಗೆ ದಾನ ಧರ್ಮ ಮಾಡುವುದು, ಅಥವಾ ಯಾವುದೇ ರೀತಿಯ ಗುರು ಹಿರಿಯರ ಸೇವೆಯನ್ನು ಮಾಡುವುದು, ಈ ರೀತಿಯ ಒಂದು ಪುಣ್ಯ ದಾನ ಧರ್ಮ, ಪುಣ್ಯ ಕರ್ಮದ ಕೆಲಸಗಳನ್ನು ನೀವು ಮಾಡುವುದರಿಂದ ಸದಾಕಾಲ ನಿಮಗೆ ಯಾವಾಗಲೂ ಒಳ್ಳೆಯದೇ ಆಗುತ್ತದೆ. ನಿಮ್ಮ ಜೀವನದಲ್ಲಿ ಕಷ್ಟಗಳು ಬರುವುದಿಲ್ಲ. ಅಕಸ್ಮಾತ್ ಬಂದರೂ ನೀವು ಮಾಡಿದ ದಾನ ಧರ್ಮಗಳ ಒಂದು ಒಳ್ಳೆಯ ಕರ್ಮದಿಂದ ನಿಮಗೆ ಅವುಗಳನ್ನೆಲ್ಲ ಒಂದು ಕಷ್ಟಗಳನ್ನು, ಸಮಸ್ಯೆಗಳನ್ನು ನಿವಾರಣೆ ಮಾಡಿ ಮುಂದಿನ ಒಂದು ಸತ್ಯದ ದಾರಿಯಲ್ಲಿ ನಡೆಸುವಂತಹ ಒಂದು ಶಕ್ತಿಯು ಆ ಶುಕ್ರ ದೇವತೆ ಮತ್ತು ಆ ಶುಕ್ರಗ್ರಹವು ನಿಮಗೆ ಆಶೀರ್ವಾದ ಮೂಲಕ ನೀಡುತ್ತದೆ ಎಂಬ ಮಾತನ್ನು ತಿಳಿಸಿ, ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ನಾವು ಇಲ್ಲಿಯವರೆಗೆ ಈ ಒಂದು ವಿಡಿಯೋವನ್ನು ನೋಡಿದ್ದಕ್ಕಾಗಿ ತಮ್ಮೆಲ್ಲರಿಗೂ ಧನ್ಯವಾದಗಳನ್ನು ತಿಳಿಸುತ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಇನ್ನೊಂದು ಮಿಥುನ ರಾಶಿಯ ವಿಡಿಯೋದೊಂದಿಗೆ ಮತ್ತೆ ಸಿಗುತ್ತೇವೆ. ಅಲ್ಲಿಯವರೆಗೆ ನಮಸ್ಕಾರ. ಆಮೇಲೆ ಈ ವಿಡಿಯೋ ನಿಮಗೆ ಇಷ್ಟವಾದರೆ ಇದನ್ನು ಬೇರೆಯವರಿಗೆ ಶೇರ್ ಮಾಡಿ, ಅವರಿಗೂ ಕೂಡ ಅನುಕೂಲವಾಗುವುದು ಎಂದು ಹೇಳುತ್ತಾ ನಮ್ಮ ಈ ಒಂದು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ತಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ ಎಂದು ಕೇಳಿಕೊಳ್ಳುತ್ತೇವೆ. ನಮಸ್ತೆ.